Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂದರೆ, ಎಲ್ಲರೂ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಲಕ್ಕಿ, ಎಲ್ಲಮ್ಮ ನಿನ್ನ ಗಂಡ ಅಂತ ಕೇಳ್ತಾರೆ ಮೀನಂಗೆ. ನೀವು ಹೊಡೆದ್ರಿ ಅಂತ ಕೋಪ ಮಾಡಿಕೊಂಡು ಒಳಗಡೆ ಕೂತ್ಕೊಂಡಿರ್ತಾಳೆ ಅಂತ ಹೇಳ್ತಾಳೆ ಮೀನಾ. ಸರಿ ಅವ್ನು ಕರಿ ಅಂತ ಹೇಳ್ತಾರೆ. ಇಲ್ಲ ಅಜ್ಜಿ, ನಾನು ಆವಾಗಲೇ ಕರೆದೆ, ಅವ್ರು ಬರಲ್ಲ ಅಂದರು ಒಂದು. ಇವಾಗ ಹೋಗಿ ಕರಿಯೇ ಬರ್ತಾನೆ ಅಂತ ಲಕ್ಕಿ ಹೇಳ್ತಾರೆ. ಈ ಕಡೆ ಶಾಂತಿ ಹತ್ರ ಒಳಗಡೆ ಒಂದು ಬ್ಯಾಗ್ ಇದೆಯಲ್ಲ, ಅದರಲ್ಲಿ ಒಂದು ಬಾಕ್ಸ್ ಇದೆ, ತೊಗೊಂಡು ಬಾ ಹೋಗಿ ಅಂತ ಹೇಳ್ತಾರೆ. ಆವಾಗ ಶಾಂತಿ ಯಾವಾಗಲೂ ನನ್ನ ಹತ್ರನೇ ಕೆಲಸ ಹೇಳ್ತಾರೆ ಅಂತ ಬೈಕೊಂಡು ಹೋಗ್ತಾಳೆ. ಮೀನಾ ಸೂರ್ಯನ ಕರಿಯೋಕು ಅಂತ ಹೋಗ್ತಾಳೆ. ಆವಾಗ ಸೂರ್ಯ ನಾನು ಬರಲ್ಲ, ಆವಾಗ ಎಲ್ಲರೂ ಎದುರು ಹೊಡೆದ್ಬಿಟ್ಟು ಇವಾಗ ಕರೀತಾರೆ ಅಂತ ಹೇಳ್ತಾಳೆ. ಸೂರ್ಯ, ರಂಗ ಊರಿಂದ ಗಿಣ್ಣು ತಂದಿದ್ದೀನಿ ತಿಂತೀಯನಪ್ಪ ಅಂತ ಕೇಳ್ತಾರೆ. ಆವಾಗ ರಂಗನಾಥ್, ಏನಮ್ಮ ತಿಂತೀಯನಪ್ಪ ಅಂತ ಕೇಳ್ತೀಯಲ್ಲ, ಎಷ್ಟು ದಿನ ಆಯಿತು ನಿನ್ನ ಕೈಯಿಂದ ಗಿಣ್ಣು ತಿಂದೆ, ಕೊಡು ಕೊಡು ಅಂತಾರೆ. ಲಕ್ಕಿ ಬಾಕ್ಸಿಂದ ಸ್ಪೂನಲ್ಲಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಗಿಣ್ಣು ಕೊಡ್ತಾರೆ. ರೋಹಿಣಿ, ಮನೋಜ್ ಎಲ್ರಿಗೂ, ಶಾಂತಿನೂ ತಗೋತಾಳೆ. ಲಕ್ಕಿ ಬೇಕಂತಾನೆ ಜೋರಾಗಿ ಇನ್ನೆರಡೇ ಸ್ಪೂನ್ ಇರೋದು, ಯಾರು ಬೇಕೋ ಅವ್ರು ಬೇಗ ಬನ್ನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ವಿಷಯ ಗೊತ್ತಾಗಿ ಓಡೋಡ್ ಬರ್ತಾನೆ. ಅಯ್ಯೋ ನನ್ನ ಬಿಟ್ಟು ತಿಂತೀರ ಪಾಪಿಗಳ, ನನ್ ಕೊಡಿ ನನ್ ಕೊಡಿ ಅಂತ ಸೂರ್ಯ ಕಿತ್ಕೊತಾನೆ. ಮೀನಿಗೂ ಸ್ವಲ್ಪ ಕೊಡೋ ಅಂತ ಹೇಳ್ತಾಳೆ ಲಕ್ಕಿ. ಶಾಂತಿ, ನನಗೇನು ಊಟಕ್ಕೆ ಏನಾದರೂ ಹಾಕ್ತೀಯಾ, ಹಾಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದೀಯ ಅಂತ ಲಕ್ಕಿ ಶಾಂತಿಗೆ ಜೋರು ಮಾಡ್ತಾಳೆ. ಇಲ್ಲ ಅತ್ತೆ, ಊಟಕ್ಕೆ ರೆಡಿ ಮಾಡ್ತೀರಿ, ಬಾರೆ ಮೀನಾ ಊಟಕ್ಕೆ ರೆಡಿ ಮಾಡೋಣ ಅಂತ ಮೀನನ್ನು ಕರ್ಕೊಂಡು ಹೋಗ್ತಾಳೆ. ಮೀನಾ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ ಟೇಬಲ್ ಮೇಲೆ. ಆವಾಗ ಶಾಂತಿ ಬೈತಾಳೆ, ಇವಳಿಂದಾನೇ ಆಗಿದ್ದು ಚಿನ್ಮಿಣಿ, ಇವಳೇ ಎಲ್ಲ ಅತ್ತೆಗೆ ಫೋನ್ ಮಾಡಿ ಕರ್ಸಿದ್ದು, ಇವಳು ಹೇಳಿಲ್ಲ ಅಂದರೆ ಏನೂ ಗೊತ್ತಾಗ್ತಿಲ್ಲ ಅಂದಾಗ ಅಷ್ಟರಲ್ಲಿ ಲಕ್ಕಿ ಬಂದುಬಿಡ್ತಾಳೆ. ನೀನು ಕಣೆ ಚಿನ್ಮಿಣಿ, ಚಿಂತಾಮಿಣಿ, ಸೌದಾಮಿಣಿ, ನೀ ಈ ಥರ ಆಗಿರೋದು ಅವಳಲ್ದಿದ್ರೆ ಬೇರೆ ಯಾರು ಹೇಳ್ತಾಯಿದ್ರು, ನೀನು ಹೇಳ್ತಾ ಇದ್ದ, ಎಲ್ಲ ಮುಚ್ಚಿಟ್ಕೊಂಡ್ಬಿಟ್ಟೆ ಅಂತ ಶಾಂತಿಗೆ ಫುಲ್ ಕ್ಲಾಸ್ ತೊಗೊಂಡ್ಬಿಡ್ತಾರೆ. ಅಷ್ಟರಲ್ಲಿ ರವಿ ಶ್ರುತಿ ಬಂದುಬಿಡ್ತಾರೆ. ಶ್ರುತಿ, ಏನಜ್ಜಿ ಫುಲ್ ಕ್ಲಾಸ್ ತೊಗೊಂಡ್ಬಿಡ್ತಿದ್ದೀರಾ ಅಂದಾಗ, ನಿನಗೆ ಹೊಸ್ದಷ್ಟೇ, ನಾನು ಈ ಜಾಗದಲ್ಲಿ ಇದೆಲ್ಲ ಮಾಮೂಲಿ ಅಂತ ಲಕ್ಕಿ ಹೇಳ್ತಾರೆ. ಸರಿ, ನೀನೇನಮ್ಮ ಕೆಲಸ ಮಾಡ್ಕೊಂಡಿದ್ದೀಯಾ ಅಂತ ಶ್ರುತಿ ಕೇಳ್ತಾರೆ. ಅಜ್ಜಿ ನಾನು ಡಬ್ಬಿಂಗ್ ಆರ್ಟಿಸ್ಟ್ ಅಂತಾಳೆ. ಇದೇ ಹೊಸ್ತು, ನಾನು ಸಿನಿಮಾ ಆರ್ಟಿಸ್ಟ್ ಕೇಳಿದ್ದೀನಿ, ಸೀರಿಯಲ್ ಆರ್ಟಿಸ್ಟ್ ಕೇಳಿದ್ದೀನಿ, ಇದ್ಯಾವುದೇ ಡಬ್ಬಾ ಆರ್ಟಿಸ್ಟು ಅಂತ. ಆವಾಗ ಶ್ರುತಿ ನಗ್ಬಿಟ್ಟು, ಅಯ್ಯೋ ಅಜ್ಜಿ ಅದು ಡಬ್ಬಾ ಆರ್ಟಿಸ್ಟ್ ಅಲ್ಲ, ಡಬ್ಬಿಂಗ್ ಆರ್ಟಿಸ್ಟ್. ಈ ಸಿನಿಮಾ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾರಲ್ಲ ಅವರಿಗೆ ವಾಯ್ಸ್ ಕೊಡೋದು ಅಂದರೆ ಡಬ್ಬಿಂಗ್ ಮಾಡೋದು ಅಂತ ಶ್ರುತಿ ಹೇಳ್ತಾಳೆ. ಎಲ್ಲರೂ ಊಟಕ್ಕೆ ಅಂತ ಊಟದ ಟೇಬಲ್ ಹತ್ರ ಬಂದಾಗ ಶಾಂತಿ ಹೇಳ್ತಾಳೆ, ಏ ಮೀನಾ ನೀನು ಮತ್ತು ಸೂರ್ಯ ಆಮೇಲೆ ಊಟ ಮಾಡಿ, ಇಲ್ಲಿ ಜಾಗ ಸಾಕಾಗಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಲಕ್ಕಿ ಹೇಳ್ತಾಳೆ, ನಾವೆಲ್ಲ ಇಲ್ಲೇ ಕೂತ್ಕೊಂಡು ಊಟ ಮಾಡೋಣ, ಇವಳು ಬೇಕಾದರೆ ಹೋಗಿ ಎಲ್ಲಾದರೂ ಹೊರಗಡೆ ಕೂತ್ಕೊಂಡು ಊಟ ಮಾಡಲಿ ಅಂತ. ಆವಾಗ ಶಾಂತಿಗೆ ಸಿಟ್ಟು ಬರುತ್ತೆ. ಓಹ್, ನಾನು ಹೊರಗೆ ಹೋಗ್ಬೇಕಂತೆ, ಇವ್ರು ಮಾತ್ರ ಇಲ್ಲಿ ಕೂತ್ಕೊಂಡು ತಿನ್ಬೇಕಂತೆ ಅಂತ ಮನಸ್ಸಲ್ಲೇ ಬೈಕೋತಾಳೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ರಂಗನಾಥ್ ಹೇಳ್ತಾರೆ, ನಾನು ದಿನ ಹೇಳ್ತೀನಮ್ಮ ಎಲ್ಲರೂ ಹೀಗೆ ಕೂತ್ಕೊಂಡು ಊಟ ಮಾಡೋಣ ಅಂತ, ಇವಳು ನನ್ನ ಮಾತೇ ಕೇಳಲ್ಲ ಅಂತ ಹೇಳ್ತಾನೆ. ಮೀನಾ ನೀನು ಎಲ್ರಿಗೂ ಬಡಿಸೋದು ಬಿಟ್ಟು ನೀನು ಕೂತ್ಕೊಂಡು ಊಟ ಮಾಡು, ನೀನು ಯಾವಾಗ ಊಟ ಮಾಡ್ತೀಯ ಅಂತ ಲಕ್ಕಿ ಜೋರು ಮಾಡ್ತಾರೆ. ಅಯ್ಯೋ ಅವಳು ಕೂತ್ಕೊಂಡು ಊಟ ಮಾಡಿದ್ರೆ ನಮ್ಗೆ ಯಾರು ಬಡಿಸ್ತಾರೆ ಇಲ್ಲಿ ಅಂತ ಶಾಂತಿ ಕೇಳ್ತಾಳೆ. ಎಲ್ಲರೂ ನಾವೇ ಬಡಿಸ್ಕೊಂಡೋದ್ರಾಯ್ತು, ಯಾಕೆ ಹಂಗೆ ಭೇದ ಮಾಡ್ತೀವ, ಮಕ್ಕಳಲ್ಲೂ ಭೇದ ಮಾಡ್ತೀಯ, ಸೊಸೆದ್ರಲ್ಲೂ ಭೇದ ಭಾವ ಮಾಡ್ತೀಯ ನೀನು ಅಂತ ಶಾಂತಿಗೆ ಬೈತಾರೆ.
ಅಲ್ಲೋ ರಂಗ, ನಿಂಗೆ ಹುಷಾರಿಲ್ಲ ಅಂತ ಒಂದು ಮಾತು ನನಗೆ ಹೇಳಿದರೆ ನಾನೇ ಬಂದು ನಿನ್ನ ಜೊತೆನೇ ಇರ್ತಿದ್ನಲ್ಲೋ, ಯಾಕೋ ಹೇಳಿಲ್ಲ ಅಂತ ರಂಗನಾಥ್ ಅವ್ರನ್ನ ಕೇಳ್ತಾರೆ. ಇಲ್ಲಮ್ಮ, ಇವಾಗೆಲ್ಲ ಚೆನ್ನಾಗಿದೆಯಲ್ಲ, ಎಲ್ಲಿ ನೋಡು ಎಲ್ಲರೂ ಕೂತ್ಕೊಂಡು ಎಷ್ಟು ಖುಷಿಯಾಗಿದ್ದೀವಿ, ಇವಾಗ ಅದನ್ನೆಲ್ಲ ಮರೆತು ಆರಾಮಾಗಿ ಊಟ ಮಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಇದ್ಕೊಂಡು, ಅವ್ರಿಗೇನು ಎದೆನೋ ಸುಮ್ಮನೆ ಬರಲಿಲ್ಲ, ಇಲ್ಲಿದ್ದಾರಲ್ಲ ಕ್ರಿಮಿನಲ್ಸು ಇವರಿಂದ ಅಂತ ಶ್ರುತಿ ಮತ್ತು ರವಿ ಕಡೆ ನೋಡ್ತಾನೆ. ಅಷ್ಟರಲ್ಲಿ ಶ್ರುತಿ, ನೀವೇನು ಎಲ್ಲದಕ್ಕೂ ನಮ್ಮ ಸುದ್ದಿಗೆ ಬರ್ತೀರ, ಅದಾಗೋಗಿದೆ ತಾನೆ, ಮತ್ತೇನಕ್ಕೆ ಪದೇ ಪದೇ ಹೇಳ್ತೀರಂತ ಶ್ರುತಿ ಜೋರು ಮಾಡ್ತಾಳೆ. ಆವಾಗ ಮನೋಜ ಇತ್ಕೊಂಡು, ನೀನು ಯಾವಾಗಲೂ ಏನಾದರೂ ಒಂದು ಹೇಳಿ ಜಗಳ ಸ್ಟಾರ್ಟ್ ಮಾಡ್ತೀಯಲ್ವಾ ಅಂತ ಹೇಳ್ತಾರೆ. ಆವಾಗ ರೋಹಿಣಿನೂ ಇತ್ಕೊಂಡು, ಹೌದು ಅಜ್ಜಿ, ಇವರಿಂದನೇ ಜಗಳ ಆಗೋದು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಇತ್ಕೊಂಡು, ನನ್ನ ಗಂಡನ ಬಗ್ಗೆ ಯಾಕೆ ಮಾತಾಡ್ತೀರಾ, ನೀವು ಮಾಡ್ತಿರೋ ತಪ್ಪು ಅಂತ ಅವ್ರು ಹೇಳ್ತಿರೋದು ಅಷ್ಟೇ ಅಂತಾರೆ. ಅಷ್ಟರಲ್ಲಿ ಲಕ್ಕಿ ಹೇಳ್ತಾರೆ, ಇವಾಗಷ್ಟೇ ಎಲ್ಲರೂ ಖುಷಿಯಾಗಿದ್ದೀವಿ ಅಂತ ಹೇಳ್ದೆ ಅಷ್ಟೇ, ಅಷ್ಟರಲ್ಲೇ ಶುರು ಮಾಡ್ಕೊಂಡ್ಬಿಟ್ರಾ ಅಂತ ಲಕ್ಕಿ ಕೇಳ್ತಾರೆ. ಆವಾಗ ಮೀನು ಎತ್ಕೊಂಡು, ಬಿಡಿ ಅಜ್ಜಿ, ಇದೆಲ್ಲ ಮಾಮೂಲಿ ಇದ್ದಿದ್ದೆ, ನೀವು ಅದಕ್ಕೆ ತಲೆ ಕೆಡ್ಸ್ಕೋಬೇಡಿ, ನಾವೆಲ್ಲರೂ ಖುಷಿಯಾಗಿ ಇರ್ತೀವಿ ಅಂತ ಹೇಳ್ತಾಳೆ. ಸರಿ ಅದೆಲ್ಲ ಬಿಡಿ, ನನಗೊಂದು ಆಸೆ ಇದೆ ಅಂತ ಹೇಳಿ ಲಕ್ಕಿ. ಏನಪ್ಪ ಅಂದರೆ, ಯಾರು ನನ್ನ ಕೈಗೆ ಮೊದಲು ಮೊಮ್ಮಗು ಕೊಡ್ತಾರೋ ಅವ್ರಿಗೊಂದು ದೊಡ್ಡ ಗಿಫ್ಟ್ ಇದೆ ಅಂತ ಹೇಳ್ತಾರೆ. ಏನು ಗಿಫ್ಟು ಅಜ್ಜಿ ನಿಂಗೆ ಅಂತ ಗಿಂಡ್ ಮಾಡ್ಕೊಂಡು ತಂದು ಕೊಡ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಅವಾಗ ಮನೋಜ ಹೇಳ್ತಾನೆ, ನಿನ್ಗೆ ಯಾವಾಗಲೂ ತಿನ್ನೋದು ಚಿಂತೆ, ಏನಾದರೂ ದೊಡ್ಡ ಗಿಫ್ಟ್ ಇರುತ್ತೆ ಅಂತ ಮನೋಜ ಹೇಳ್ತಾನೆ. ನಿನಗೆ ಯಾವಾಗಲೂ ದುಡ್ಡಿಂದೇ ಚಿಂತೆ ಅಂತ ಸೂರ್ಯ ಹೇಳ್ತಾನೆ. ಅದೇನು ಅಲ್ಲ, ಸ್ವಲ್ಪ ಸುಮ್ಮನಿರ್ತೀರ, ನಾನು ಹೇಳ್ತೀನಿ ಅಂತ ಲಕ್ಕಿ ಹೇಳ್ತಾಳೆ. ಊರಲ್ಲಿ ಒಂದು ಜಮೀನಿದೆ, ಅದನ್ನು ಯಾರಿಗೆ ಕೊಡೋದು ಅಂತ ಗೊತ್ತಿರಲಿಲ್ಲ, ಇವಾಗ ನನ್ನ ಕೈಗೆ ಯಾರು ಫಸ್ಟು ಮೊಮ್ಮಗು ಕೊಡ್ತಾರೋ ಅವರಿಗೆ ಆ ಜಮೀನು ಕೊಡ್ತೀನಿ ಅಂತ ಲಕ್ಕಿ ಹೇಳ್ತಾಳೆ.